ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ಯಾರು ಮುದ್ದಾಗಿ ನಾಯಿ ಮರಿನ ಸಾಕಬೇಕು ಅಂದ್ಕೊಂಡಿದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಟ್ಸಪ್ನ ಲಿಂಕ್ ಓಪನ್ ಮಾಡಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ನಮ್ಮೆಲ್ಲ ಅಪ್ಡೇಟ್ ಕೂಡ ನಿಮಗೆ ಬರ್ತಾ ಇರುತ್ತೆ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಶೋ ಕ್ವಾಲಿಟಿ doberman ಮರಿ ಮಾರಾಟಕ್ಕಿದೆ. ಇದರ ಏಜ್ ಬಂದು 4 ತಿಂಗಳು. ಹಾಗೆ ಇದರ ಲೊಕೇಶನ್ ಬಂದು ಸಾಗರದಲ್ಲಿದೆ. ಇದಕ್ಕೆ ಪ್ರೈಸ್ ಬಂದು 15,000 ಹೇಳಿದ್ದಾರೆ. ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇದರ ಎಲ್ಲ ವ್ಯಾಕ್ಸಿನ್ ಕೂಡ ಕಂಪ್ಲೀಟ್ ಆಗಿದೆ. ನೀವೇನು ವ್ಯಾಕ್ಸಿನ್ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ನಾಯಿ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಆ್ಯಕ್ಟಿವ್ ಇದೆ, ಹೆಲ್ದಿ ಇದೆ ಅಂತ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮರಿ ಬೇಕಾದವರು ಕೆಳಗಡೆ ಕಾಣ್ತಾ ಇದೆಯಲ್ಲ ನಂಬರು, ನಮ್ಮ ಚಾನಲ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ನಾಯಿ ಮರಿಯ ಫಾದರ್, ಇದು ಯುರೋಪಿಯನ್ ಲೈನಲ್ಲಿದೆ. ಮದರ್ ಕೂಡ ತುಂಬ ಚೆನ್ನಾಗಿದೆ. ಮರಿ ಬೇಕಾದವರು ಈ ಕೆಳಗಿನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.